ಬಿದ್ದಾವ ಕ್ಯಾಬಿನಿ.
ಅಂದಾಗ ಅವಾಗ ಅಂದಳಕಿ, ಇಲ್ಲ ತಂಗಿ, ಹಂಗಿರಂಗಿಲ್ಲ.
ಹಾ, ಅವಾಗ ಏನೈತೆ? ಹಾ. ಹೌದು.
ಒಟ್ಟ 3 ತಿಂಗಳು ಅದು ಹೆಂಗ?
ಹೆಂಗ?
ನಮ್ಮಲ್ಲಿ 15,000 ರೂಪಾಯಿದು ಒಂದೊಂದು ಟ್ಯೂಬ್ ಅದಾವ.
ಅದಾವಲ್ಲ.
ಅವ ಟ್ಯೂಬ್ ಯೂಸ್ ಮಾಡ್ರಿ ಅಂದ್ರ 3 ತಿಂಗಳನ್ಯಾಗ ಅಂದ್ರ ಫಿಕ್ಸ್ ನೀ ತಾಯಿ ಆಗತಿ, ಅವ ಅಪ್ಪ ಆಗತಾನ.
ಹೌದು. ಹೌದು ಹೌದಲ್ಲ.
ಅವ ಇವನ ಏನಂದಾನ ಗೊತ್ತೇನ್ರಿ ಅವ?
ಏನಂದ ಲಕ್ಷ್ಮು?
ಮೇಡಮ್, 15 ಯಾಕ್ರಿ?
ಹಾ. ಹಾ.
20 ತಗೋರಿ.
20,000 ತಗೋರಿ.
ಕರೆ ನನ್ನ ಮಕ್ಕಳಾಗಬೇಕ.
ಹೌದು ಹೌದಲ್ಲ, ಅಪ್ಪ ಹೆಂಗ್ರಿ?
ಇವ್ರ ಹೆಂಗ? ಅದು ಮೇಡಮ್ ಅತ್ತಾಳ ಅಟಕ ಬಿಡಂಗಿಲ್ಲ.
ಇಲ್ಲ.
ಏನಂತ ಹೇಳಿ?
ಏನಂತ ತಂಗಿ?
ಏ ತಮ್ಮ, ಏನೋ ನಿಂದ ತೆಗೆದ ಕಿಸಿಂದನ ನಿನ್ನ ಹ್ಯಾಂತಿ ಗರ್ಭದಾಗನ ಲೀಕ್ ಮಾಡ್ತೀವ ಖರೆ.
ಹಾ.
ಹೌದು ಹೌದು.
ಏನೋ ಆದ್ರ ಹಂಗ.
ಹಂಗ.
ಆಗ್ಲಿಕ್ಕಂದ್ರ ಹಿಡಿದಿಟ್ಟದಿವ ಫ್ರೀಜಿನಾಗ ಹಿಂದ ಉಳದ ಅವು ಬೇರೆ ಅವು ಮಾತು.
ಜರ್ಸಿ.
ಹಂಗಲ್ಲ ಅಂದಾಗ ಇವೇನಂದ ಗೊತ್ತೇನ ಅವಾಗ?
ಹೌದು. ಏನಂತಾನ?
ಸಿಕ್ಕ ಯಾರ್ದಕ್ಕಿರುವತ್ತೆ ಫೋಟೋವನ್ನ ಅಂದಿದ್ರ ಸಾಕ್ರಿ ಅಂದ ನೀವು. ಹಂಗ ಯಾರದ್ರೆ ಸಿಕ್ಕಾದ ಮೇಲೆ ನಿಮ್ ಫೋಟೋ ಹಾಕೊಂಡು ತಿರುಗಬೇಡ್ರಿ.
ಹಂಗ
ಅಪ್ಪ ಆಗ್ಬೇಡ್ರಿ.
ಹಾ, ಹಂಗ ಎಷ್ಟೋ ಮಂದಿ ಮನ್ಯಾಗ ಹೆಣ್ಮಕ್ಳಿಗೆ ಮಕ್ಕಳು ಇಲ್ಲ ಅಂತೇಳಿ ಒಂದೊಂದ ಪಟ್ಟಾಗಿ ಮನ್ಯಾಗ ಅಳದು ಕರಿದು ಮಾಡಕೊಂಡ ಗಂಡನ ಮೆಟ್ಟಿಗೆ ಹಚ್ಚರ ಕೇಳೋ ಭವ.
ಆಗ
ಹುಚ್ಚ ಬರಮರಡ್ಡಿ ಇದ್ಯೋ ತಮ್ಮ ನೀನು ಆವಾಗ. ಹುಚ್ಚ ಗಂಡನ ಮೆಟ್ಟಿಗೆ ಹಚ್ಚಳ ಹೇಮ ರಡ್ಡಿ
ಮಲ್ಲಮ್ಮ.
ಏ ಇದು ಅಲ್ಲದ ಸತ್ಯವಾನನ ಪ್ರಾಣ ಮಾತ್ರ ತಗೊಂಡ ಹೋಗಿ.
ಹೌದಲ್ಲ.
ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದು ಯಮ.
ಆವಾಗ
ಈ ಸುದ್ದಿ ಮಾತ್ರ ತಿಳಿದ ಬತ್ತ ಸಾವಿತ್ರಿ.
ಎದುರಿಗ ಆಗ
ಸತ್ತ ಗಂಡನ ಪ್ರಾಣ ಹೊಳ್ಳಿ ಮರಳಿ ತರಬೇಕಂತ
ಏನ್ ಮಾಡ್ಯಾಳ ತಾಯಿ?
ಆಗಿಂದಾಗ ಹೋಗಿ ನಿತ್ತಾಳಪ್ಪ ಯಮಲೋಕದೊಳಗ. ಯಮನ ಸಂಗಟ ನಿತ್ತ ಹೋರಾಡ್ಯಾಳ ಆಗಿನ ಗಳಿಗೆ.
ಅಯ್ಯಾಗ
ಸತ್ತ ಗಂಡನ ಪ್ರಾಣ ಮರಳಿ ತಂದ ಹಚ್ಚಾಳೋ ಈ. ಏ ಸತ್ತ ಗಂಡನ ಪ್ರಾಣ ಹೋಗಿ ಹೆಂಡತಿ ತಂದಿರೋ ಹಂಗ ಈ.
ಈಗ ಏನಾಯ್ತ್ರವ?
ಸತ್ತ ಹೆಂಡತಿ ಪ್ರಾಣ ಯಾವ ತಂದಿರಿ ಹೇಳಪ್ಪ.
ನನಗ
ಹೇಳದಿದ್ರ ನಿನ್ನ ಡುಬ್ಬ ಬೆಳೆಯೋ ತಾಮ.
ಊರಾಗ ಆಗ
ಹಾ, ಬೇಕಲ್ಲ ಮತ್ತ ಬರೇ ಬಾಯಿಲೆ ಅಪ್ಪ ಅಪ್ಪ ಅಂದ್ರ
ಹಾ, ಅಪ್ಪ ಗಪ್ಪ.
ಅಪ್ಪ ನಮ್ಮ ಮುಂದಿಂದ ಗಪ್ಪ.
ಗಪ್ಪಲ್ಲ.
ಸೋಮ.
ಹಾ.
ಆವಂದ್ರ ಆವ್, ಜಾವಂದ್ರ ಜಾವ್, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ, ಕಾವ್ ಅಂದ್ರ ಕಾವ್, ಸೋ ಅಂದ್ರ ಸೋ, ಪಿ ಅಂದ್ರ ಪಿ, ಗೋ ಅಂದ್ರ ಗೋ.
ಹಾ, ಮನ್ಯಾಗ ಸರ್ದಾರ.
ನೀ ಹೊರಗ ನೋಡು, ನೀ ಅದೇನತ್ತಾರಲ್ಲ, ಇವ ಗಂಡ ಹೆಂಗ?
ಸರ್ದಾರ. ಹೆಂಗಿವ?
ಹೊರಗೆಲ್ಲ ನೀ ಪೋಸ್ದಾರ.
ಹೌದ್ ಹೌದಲ್ಲ.
ನನ್ನ ಕೈಯಾಗ ಬಂದ್ರ ಪಿಂಜಾರ.
ಪಿಂಜಾರ ಕರಿ.
ಸೋಮ.
ಹಾ.
ಗಪ್ಪ.
ಗಪ್ಪ.
ಹಂಗೊಂದು ಭ್ರಮೆ ಆಗ್ಯದ, ಎಲ್ಲ ನಾ ತಂದು ಕೊಡ್ತೇನ್ರಿ, ನಾ ತಂದು ಇವು ತಂದು ಕೊಟ್ಟ ಬಳಕ ಮಾಡ್ತೇನತ್ ನಾ ಎಲ್ಲ ಅಡಿಗೆ.
ಹಾ, ಇವು ಲಕ್ಷ್ಮಣ ಹೇಳ್ತಾನ.
ಅವ್ ತಂದು ಕೊಟ್ಟ ಬಳಕ ಎಲ್ಲ ಮಾಡ್ತೀವತ್ತ, ತಂದ ಮಾಡೋ ತಾಕತ್ತು ಇಲ್ಲತ್ತ ನಮ್ಮಲ್ಲಿ.
ಹಾ, ಹೇಳ್ತಾನ.
ಅಲ್ಲೋ ಯಪ್ಪ, ವಿಚಾರ ಮಾಡೋ ಮಾತೈತಿ. ಹೆಣ್ತಿ ಮಹಿಮಾ ಅಂದ್ರೆ ಹೆಂಗೈತಿ ವಿಚಾರ ಮಾಡಿ.
ಹೆಂಗವ?
ನೀ ಅದ ಊರಾಗ ಹುಟ್ಟಿ, ಕಣದಾಳ ಊರಾಗ ಹುಟ್ಟಿ, ಕಣದಾಳ ಊರಾಗ ಬೆಳೆದ, ಅಲ್ಲೇ ಜೋಪಾನ ಜತನ ಆಗಿ ಹೊಳ್ಳಿ ನಿನ್ನ ಕುಳ್ಳ ಹೋಗಿ ಹಳ್ಳಕ್ಕೆ ಬೀಳ್ಬೇಕಾದ್ರೂ ಕಣದಾಳ ಊರಾಗ ಬೀಳ್ತಾವ.
ಆಗ್ಯಾದ. ಹೌದು ಹೌದಲ್ಲ.
ಆದ್ರ ನಾ ಮಸೀಬನಾಳ್ದಕ್ಕೆ ಹಂಗುಲ್ಲ ಬತ್ತ ಪೆನ್ ಇಲ್ಲಪ್ಪ.
ಏನಾಯ್ತವ? ಹೌದಲ್ಲ. ಹಾ.
ಹೌದು, ಹಂಗ ಅನ್ಬ್ಯಾಡ ನೀ, ಅವ್ನ ತಾಪ ಆತ ಸುಟ್ಕೊಂಡು ಸಾಯ್ತಾನೆ ನಾವು.
ಸುಡುಗೊಂಡು ಸಾಯ್ಲಿ.
ಅದಕ್ಕ ಈಗೇನ್ ಹೇಳತ್ತಾರೋ?
ಏನಾಯ್ತವ? ಏನಂತ ಹೇಳ್ತಾರು?
ಯಾವ ಹ್ಯಾಡ್ತಿ ಕಮ್ಮಿ ಐತಿ ಹೇಳ್ತಿ, ನೀ ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳೆದಿರ್ತಿ.
ಹೌದಲ್ಲ.
ನಾ ಮಸೀಬ್ನಾಳ್ದಕ್ಕೆ.
ಹೌದು.
ನನ್ನ ಕಟ್ಕೊಂಡು ನಿನ್ನ ಮನೆಗೆ ಬಂದಿರ್ತಿ, ಏನೋ ನಾ ಮತ್ತೊಂದು ಊರನ್ನಕ್ಕಿ ಬಂದಕ್ಕಿ ನಿನ್ನ ಮನ್ಯಾಗ.
ಹೌದು ಹೌದು.
ವಿಚಾರ ಮಾಡ್ರಿ, ಹೆಂಡತಿ ಪವರ್ ಹೆಂಗೈತಿ.
ಹೆಂಗ್ರಿ?
ನಿನ್ನ ಮನೆಗೆ ಬಂದ ಬರೇ 4 ದಿವ್ಸನ್ಯಾಗ ನಿನ್ನ ಟೇಜ್ರಿ ಕೀಲಿ ಅಕ್ಕಿ ಕೈಯಾಗ.
ಏನಾದ್ರಿ? ಏ, ನಮ್ಮ ಕೈಯಾಗಲ್ಲ.
ನಿನ್ನ ಲೆಕ್ಕಪತ್ರ ನನ್ನ ಕೈಯಾಗ.
ಹೌದು.
ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ.
ನನ್ನ ಕೈಯಾಗ.
ನಿನ್ನ ಕಾರಬಾರ್ ನನ್ನ ಕೈಯಾಗ.
ಕೈಯಾಗ.
ನೀ ಸುಮ್ಮ ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ನೋಡು.
ಹೌದು, ದುಡಿಬೇಕ.
ಸೋಮ ದುಡಿಯೋದು, ನನ್ನ ಕೈಯಾಗ ತಂದು ಕೊಡುದು.
ಹೇಳಂದ್ರೆ ಹೇಳು, ಕೊಡ್ರ ಕೊಡ್ರ.
ಅದು ಹೆಂಗ?
ಹೆಂಗ?
ತಂದು ಕೊಟ್ಟ ಬಳಕ ಡೈರೆಕ್ಟ್ ನಿನ್ನ ತಂದು ಕೊಟ್ಟದ ಅಡಿಗೆ ನಿನ್ನ ಬಾಯಾಗ ಬೀಳಂಗಿಲ್ಲ.
ಇಲ್ಲ.
ಹಾ ಹಾ.
ಇಲ್ಲ ಇಲ್ಲ.
ಈಗ ತಂದು ಕೊಡ್ತಿ ಸಂತಿ.
ಹೌದಲ್ಲ.
ಅಡಿಗೆ ಮಾಡಕ್ಕೆ ನಾ ಮನ್ಯಾಗ.
ಏನ್ ಅವರ್ಲೆ?
ಹಾ?
ನಾವ.
ಅದು ಅಡಿಗೆ ಮಾಡಿದ ಬಳಕ ಏನ ಖಾರ ಆಗೈತ್ಯೋ,
ಹಾ.
ಏನಿಲ್ಲ.
ಉಪ್ಪಾಗೈತ್ಯೋ, ಹುಳಿ ಆಗೈತ್ಯೋ, ಸಪ್ಪಗೈತ್ಯೋ, ಮೊದಲ ಅಡಿಗೆ ಮಾಡಿ ಅದನ್ನ ಸೌಟ್ ಹಾಕಿ ತಿರುವ್ಯಾಡಿ ನೋಡಿ ನೋಡಿ ಮೊದಲ್ ನಾ ಎಂಜಲ ಮಾಡ್ಬೇಕು.
ಹೌದ.
ನಾನು ಎಂಜಲ ತಿನ್ನಕ್ ಕೂತಿರ್ತೈತಿ ನೋಡ್ರಿ ಅದು ಪತ್ರೋಳಿ ಹಾಸ್ಕೊಂಡ ಪತ್ರೋಳಿ ಮಾಡಿ.
ಆ ಎಂಜಲದಿಂದ ಬಹಳ ಮಂದಿ ದೊಡ್ಡವ್ರು ಯಾರು ತಗೋ.
ಹಾ, ಹೌದು, ಹುಲಿ ಜಗಳ ವೈನಿನ ಸಂಕಟ ಮನ್ಯಾಗ ಅಂತ. ಅದಕ್ಕ ಏನಾಗ್ತದಪ್ಪ ಅಂದ್ರ, ಯಾವ ನಮ್ಮ ಎಂಜಲ ತಿಂದ ನೀ ಬದುಕತಿ.
ಹಾ. ಏನಾಗ್ತದೆ ತಂಗಿ?
ಹೌದಲ್ಲ?
ನಿನ್ನ ಎಂಜಲ ತಿಂದು ನಾವು ಬದುಕಿವೇನ?
ಇಲ್ಲ.
ಮನ್ಯಾಗ ಅಡಿಗೆ ಮಾಡ್ಬೇಕಾದ್ರೂ ಎಲ್ಲ ನನ್ನ ಕೈಯಾಗಿರ್ತತಿ ಗೊತ್ತ.
ಹೌದು ಹೌದು.
ಮತ್ತ ಒಂದು ಹೆಣ್ಣ ಮನಸ್ಸು ಮಾಡಿದ್ರೆ ನಿನ್ನ ಮಣ್ಣಾಗ ಒತ್ತಲಕ್ಕೂ ಬಾಳ ಹತ್ತಂಗಿಲ್ಲ.
ಖರೆ ಐತ್ಲ.
ಹೆಣ್ಣ ಮನಸ್ಸು ಮಾಡ್ರೆ ನಿನ್ನ ಮಣ್ಣಂದು ಹೊರಗೆ ತೆಗಿಲಕ್ಕೂ ಬಾಳ ಹತ್ತಂಗಿಲ್ಲ. ಒಂದ ಹೆಣ್ಣಿನ ನೆಲಿ, ಒಂದ ನೀರಿನ ನೆಲಿ, ಒಂದ ಕುದುರೆ ನೆಲಿ ಹ್ಯಾಂಗೂ ಹತ್ತಿಲ್ಲ, ಹತ್ತಂಗೂ ಇಲ್ಲ, ಏನ ಹಿಂದೆ ಉಳ್ದಂಗು ಅದ್ರ ನೆಲಿ ತಿಳಿಯಂಗೂ ಇಲ್ಲ.
ಹೌದು. ಇನ್ನೊಮ್ಮ ನಾನು ಹತ್ತಂಗಿಲ್ಲ. ಹೌದು. ತಿಳಿಯಂಗೂ ಇಲ್ಲ.
ಇದು ಮಾಯಾದ ಜಾಲ.
ಹಾ.
ಇದನ್ನೇನು ಮಾಡ್ತೀವಿ ಬರೇ? ಇದ ಹೊರಗೆ ನಿಂತು ಹುಚ್ಚುಡಿಸೋದು ಬ್ಯಾರೆ.
ಹಾ, ಹಾ.
ಇದ ಆಕಸ್ಮಿಕ ಇದರ ಬದರ ನಿತ್ತ ಬಳಕ ಹಾಕಿ ರೂಪ ಹಾಕಿ ಯೌವನ ಹಾಕಿ ಲಾವಣ್ಯ ನೋಡಿ ಕಣ್ಣಿನೊಳಗ ಕಾಮ ಉತ್ಪತ್ತಿಯಾಗಿ ಹುಡುಗ ಹುಚ್ಚ ಹಿಡಿಸ್ಕೊತೈತಿ, ಅದ್ ಬ್ಯಾರೆ.
ಹಾ. ಹೌದು ಹೌದಲ್ಲ.
ನಿದ್ದಿಗಣ್ಣಾಗ ಸಹಿತ ಹುಚ್ಚ ಹಿಡಿಸ್ತತಿ ಇದು ಹೆಣ್ಣ ಮಾಯಾದ ಜಾಲ.
ನೀನುಗಳ ಹುಚ್ಚ ಹಿಡ್ದೈತಿ.
ಹಾ, ಅದ್ರ ಮರಂ ಬ್ಯಾರೆ ಅದಾವ.
ಅದೇಂಗ ತಂಗಿ?
ಈಗ ಬರೇ ನೋಡ, ಒಂದ್ ಕಂಟಿ ಮ್ಯಾಗ ಒಂದ್ ಸಣ್ಣದ ಒಂದ್ ಕಂಟಿ ಇರ್ತೈತಿ ಗಿಡ.
ಹಾ, ಹಾ. ಐತಲ್ಲ.
ಆ ಕಂಟಿ ಮ್ಯಾಗ ಒಂದ್ ಸೀರೆ ಒಗದ್ ನೋಡಿ 3 ತಿಂಗಳು ನಿದ್ದೆ ಮಾಡಂಗಿಲ್ಲ ಇವ್ ಗಂಡ ಹಾಡವ.
ಈ ಕನ್ನಡ ಲಕ್ಷ್ಮಣ್ ರೀ.
ಆ ಕಂಟಿ ಗಾಳಿಗೆ ಅಳಿಗಾಡ್ಲತ್ತರು ನನ್ನ ಒಳ್ಳೆ ಅಡಿಗಾಡ್ಲತ್ತೇಳತ್ತ ನೀವು.
ಇವತ್ತನ ಕನಸು ಬಿದ್ದೈತಿ.
ಮತ್ತ ನೋಡಿ ನಿದ್ದಿಗಣ್ಣ ಹುಚ್ಚಿಡಿಸೋದು ಹೆಂಗ?
ಐ ಹೆಂಗ ತಂಗಿ?
ಕನಸು ಬಿದ್ದಿರ್ತೈತಿ ಮನುಷ್ಯಾಗ.
ಹೌದ್ರಲ್ಲ?
ಏನಂತ ಹೇಳಿ?
ಏನಂತ ತಂಗಿ?
ಯಾಕಂದ್ರ ನೀ ಮಾಂದ ಮಾತಿಗೆ ಹೇಳತ್ತೀನಿ, ಕೊಳಕ ದೇಹಕ್ಕ ಜಳಕ್ಕೆ ಯಾಕ ಅಂದಿಲ್ಲ.
ಏ ಹೇಳ, ಅವನು ಬಿಡಬೇಡ. ಹೌದು.
ಈ ಸುಮ್ಮನೆ ನಿನಗೊಂದು ಮಾತು ಆಧ್ಯಾತ್ಮಿಕ ಹೇಳತ್ತೀನಿ.
ಹೇಳುವ.
ಈಗ ಕನಸು ಬಿದ್ದಿರ್ತೈತಿ, ಪ್ರತಿಯೊಂದ್ ಮನುಷ್ಯಾಗೂ ಕನಸು ಬೀಳತೈತಿ.
ಬಿದ್ದಿರ್ತೈತಿ. ಏ ಬೀಳ್ತೈತಿ ಬೀಳ್ತೈತಿ.
ಕನಸಿನಾಗ ಏನಾಗಿರ್ತೈತಿ?
ಏನಾಗ್ತೈತಿ ತಂಗಿ?
ನೆರಿಮನೆ ಅವ ದೋಸ್ತ ಬಂದ ಕಿಸಿಂದ ನಮ್ಮನ್ನ ಬಡದಂಗ ಆಗಿರ್ತೈತಿ, ಬಡದಂಗ ಆಗಿರ್ತೈತಿ, ಕಡದಂಗ ಆಗಿರ್ತೈತಿ.
ಹೌದು ಹೌದಲ್ಲ. ಆಗಿರ್ತೈತಿ. ಹೌದು.
ಕನಸಿನ್ಯಾಗ ಬಡದ್ಯಾಡಿ ಕಡದ್ಯಾಡಿ ಕಾಲ ಕಡದ ರಕ್ತ ಹೋದಂಗ ಆಗಿರ್ತೈತಿ.
ಹಾ. ಆಗಿರ್ತೈತಿ.
ಹಾ, ಕಾಲ ಕಡದ ರಕ್ತ ಹೋದಂಗ ಆಗಿರ್ತೈತಿ.
ಹೌದು.
ಅದ ಕನಿಷ್ನ್ಯಾಂದ ಗಾಬರಾಸಿ ಎದ್ದು ನೋಡಿದ್ರ ಕಾಲು ಕಡದಿರಂಗಿಲ್ಲ, ರಕ್ತ ಹೋಗಿರಂಗಿಲ್ಲ,
ಏನಾಗ್ತೈತಿ?
ಏನೂ ಇಲ್ಲ.
ಅಲ್ಲಿ ಅವನು ಬಂದಿರಂಗಿಲ್ಲ.
ಹೌದು.
ಏನ ಕನಸಿನ್ಯಾಗ.
ಕನಸಿನ್ಯಾಗ.
ಅದ ಕನಸಿನ್ಯಾಗ ಇನ್ನೊಂದು ಕನಸು ಬೀಳ್ತೈತಿ.
ಅದು ಎಂತದ್ರಿ?
ಅದ ಕನಸಿನ್ಯಾಗ ನನ್ನಂತದೊಂದು ಹುಡುಗಿ ಬಂದಂಗ ಆಗಿರ್ತೈತಿ.
ಹೌದ.
ಒಳಗೆ ಏನೇನೋ ಆಟ ಆಡಿದಂಗ ಆಗಿರ್ತೈತಿ.
ಹೌದ.
ಕನಸಿನ್ಯಾಗ ಬಂದ ಆಟ ಆಡಿದಂಗ ಆಗಿರ್ತೈತಿ.
ಹಾ.
ಆ ಆಟ ಮಾಡಗುಡ್ದ ಏನೋ ಒಂದು ಕಡ್ಯಾಕ ಆದಂಗ ಆಗಿರ್ತೈತಿ. ಹೊತ್ತು ಅಣಸಿ ಎದ್ದು ನೋಡ್ದ ಬಾಚಲಕ್ ಹೋದಂಗೂ ಆಗಿರ್ತೈತಿ.
ಹೌದಾ?
ಅದು ನೀವ ತಿಳ್ಕೊರಿ ಏನಾಗಿರ್ತೈತಿ, ನಾ ಬಾಳ ಒಳಗೆ ಹೇಳಂಗಿಲ್ಲ.
ಹೌದು ಹೌದು.
ಇದು ಕನಸಿನ್ಯಾಗ ಹುಚ್ಚಿಡಿಸೋದು.
ಹೌದವ.
ಎಂತೆಂತವ್ರು ಹುಚ್ಚಿಡ್ಕೊಂಡು ಹೋಗ್ಯಾರೋ ಲಕ್ಷ್ಮಣ್ಣ, ನೀ ಯಾವ ಬಿಡ ತಪ್ಪಲು ಪತ್ರಳಿ ಅಂತ ರಾವಣ.
ಹೌದು. ರಾವಣ ಹೋಗ್ಯಾನ. ಹತ್ತಲಿ ನಾನಾತಿದ್ದವು.
ಅದಕ್ಕ ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾನು?
ಏಕ ಅಲ್ಲಾಣದಿಂದ ಲೋಕ ಆಗ್ಯದ.
ಓ.
ಪರಮಾತ್ಮ ಒಬ್ಬನ, ಅಲ್ಲಾನು ಅವನೇ, ಪರಮಾತ್ಮನೂ ಅವನೇ, ಅವನಿಂದ ಲೋಕ ಹುಟ್ಟ್ಯದವ ಅಂತ ಹೇಳತ್ಯಾರ.
ಹೌದು. ಹೌದು ಹೌದಲ್ಲ. ಹೌದು.
ಸುಮ್ಮೊಂದ ಸಂಶಯ ಬಂದ ಮಾತು ನಿನಗೆ ಕೇಳಬೇಕಾಗೈತಿ.
ಕೇಳಲೆ.
ನಡಿಲಿ ಸಣ್ಣ.
ಹಾ.
ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ
ಕೇಳದಾರ.
ಏಕ ಅಲ್ಲನದಿಂದ ಲೋಕ ಹುಟ್ಟಿದಂದ್ಯಪ್ಪ ನನಗ.
ಗ ಆ.
ಅಂದ್ರ ದೇವ್ರ ಒಬ್ನ ನಾಮ ಹಲವು ಅಂದಿದಿ ನನಗ.
ಗ ಆ
ಇದರ ಬದಲ ಜರ ಸಂಶಯ ಬಂದದ ಕೇಳ್ತೀನಿ ನಿನಗ.
ಗ ಆ
ಏ ದೇವರೊಬ್ಬ ನಾಮ ಹಲವು ಅಂತ ನೀನು ಮಾತಾಡ್ತಿ
ಹೌದಲ್ಲ.
ಅಂದ್ರ ಪರಮಾತ್ಮ ಅಲ್ಲ ಒಂದ ಅದಾರ ಅಂದ ಮತ್ತ ಒಂದ ಇದ್ರ ಪೂಜಿ ಪರ್ಕ ಯಾಕ ಈ
ಗಾಗ ದಾಗ ಏ ಆಗ ಏ ಆಗ ಏ
ಏ ಕಲ್ಲಾನದಿಂದ ಲೋಕ ಪರಮಾತ್ಮನು ನೀನೇ, ಅಲ್ಲಾನು ನೀನೇ, ಯೇಸುನು ನೀನೇ, ಭಗವಂತನು ನೀನೇ, ಎಲ್ಲ ನೀನ, ಒಬ್ಬ ನನ್ನ ಭಗವಂತ ಅಂತ ಹೇಳಿದೆ.
ಹಾ, ಹೇಳೇನ್ರಲ್ಲ. ಹೌದು. ಹಾ. ಹೌದು. ಹಾ. ಹೌದಲ್ಲ.
ಮತ್ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಮಾಡ್ಬೇಕಾಗಿತ್ತಲ್ಲ, ಪೂಜೆ ಯಾಕ ಫರ್ಕಿಟ್ಟರಿ?
ಏ ಮಾಡ್ಬೇಕ್ರಲ್ಲ. ಯಾಕ ಪೂಜೆ ಫರ್ಕಟ್ಟಾನ?
ಅಲ್ಲನ ಪೂಜೆ ಬೇರೆ, ಪರಮಾತ್ಮನ ಪೂಜೆನ ಬೇರೆ.
ಹಾ, ಹೆಂಗ್ರಿ? ಅಲ್ಲ ಹೆಂಗ ಪರಮಾತ್ಮ ಹೆಂಗ?
ಅಲ್ಲನ ತ್ಯಾಕ ಹೋಗ್ಬೇಕಾದ್ರ, ಅಲ್ಲನ ದರ್ಗಾದಾಗ ಹೋಗ್ಬೇಕಾದ್ರ ಗಂಟಿಲ್ಲ, ಮ್ಯಾಗ ಗಲೀಪ್ ಹಾಕ್ತಾರ, ಊರ್ ಹಾಕ್ತಾರ, ಇದು ಅಲ್ಲನ ದಗದ.
ಹಾ. ಇಲ್ಲ. ಹೌದು. ಹಾಕ್ತಾರ. ಹೌದು.
ಅದೇ ಪರಮಾತ್ಮನ ಗುಡಿ ಒಳಗ್ ಹೋಗ್ಬೇಕಾದ್ರ ಗಂಟಿ ಕಟ್ಟ್ಯಾರ, ಗುಡಿ ಒಳಗ್ ಹೋಗ್ಬೇಕಾದ್ರ ಗಂಟಿ ಬಡಿಬೇಕ.
ಹಾ. ಡಂಗತ್ ಬಡದೆ ಬಡದ ಹೋಗುದು ಒಳಗೆ.
ಅದು ಡಂಗತ್ ಬಡಿತಾರ, ಎಲ್ಲರಿಗೂ ಗೊತ್ತೈತಿ, ನೀ ತಡಿ.
ಓ.
ಅದಕ್ಕ ಡಂಗತ್ ಗೊತ್ತಾಗಲ್ಲ ಹೊರಗೆ.
ಹಾ. ಹಾ, ಬರೋರಿ.
ಮೊದಲ ಗಂಟಿ ಬಡಿಬೇಕು, ಆಮೇಲೆ ಒಳಗ್ ಹೋಗ್ಬೇಕು, ಹಣಿ ಮ್ಯಾಲ ಮೂರು ಬಟ್ಟಿ ಬತ್ತಿ ಹಚ್ಬೇಕು, ಉದ್ದ ನ್ಯಾಮ ಕೊರ್ಕೋಬೇಕ, ಮೂರ್ ಎಳಿ ಬಿಲ್ವ ಪತ್ರಿ ಇಡ್ಬೇಕ.
ಹಾ.
ಇಡಬೇಕು.
ಪರಮಾತ್ಮಗ ಮೂರ್ ಎಳಿ ಬಿಲ್ವ ಪತ್ರಿ, ಮೂರ್ ಬಟ್ಟಿ ಇವತ್ತಿ.
ಹೌದಲ್ಲ.
ಅಲ್ಲಾಗ ಯಾಕೆ ನವಲಿಗೇರಿ ಪುಚ್ಚ ಗಲೀಪ?
ಹೌದು ಹೌದಲ್ಲ.
ದೇವ್ರೆಲ್ಲ ಒಬ್ಬ ಇದ್ದಂದ್ರ ಇವಂಗ್ಯಾಕ ಗಂಟಿತಿ, ಇವಂಗ್ಯಾಕ ಗಂಟಿಲ್ಲ?
ಹೌದು, ಭೇದ ಆಯ್ತಾರಲ್ಲಿ.
ನೀನ ಹೇಳಬಂದ.
ಎರಡು ಆಯ್ತಾರ.
ಏ ಕಲ್ಲಾನದಿಂದ ಲೋಕ ಅಂದದಿ, ಏ ಕಲ್ಲಾನದಿಂದ ಲೋಕ ಪರಮಾತ್ಮ ಒಬ್ಬನ ಇದ್ದಂದ್ರ ಇವಂಗ್ಯಾಕ ಗಲೀಪ್ ಐತಿ, ಇವಂಗ್ಯಾಕ ಪತ್ರಿ ಐತಿ, ಇವಂಗ್ಯಾಕ ಊದಟ್ಟ ಹಾಕ್ತಾರ ನವಲಿಗೇರಿ ಪಂಕ್ ಐತಿ, ಇವಂಗ್ಯಾಕ ಮೂರ್ ಎಳಿ ಬಿಲೋ ಪತ್ರಿ ಐತಿ?
ಹೌದು. ಹಾ. ಹೌದು, ಕೇಳೋ ವಿಷಯ.
ಮುಂದಿನ ಸಂದಿಗೆ ಬಿಡುಗಡೆ ಆಗ್ಬೇಕಿದು.
ಹಾ, ಹೇಳ್ಬೇಕ.
ಅಲ್ಲಾಗ ಹೋಗ್ಬೇಕಾದ್ರ ಅವ್ನ ಒಳಗ್ ಕುಂಕುಮ ಹಚ್ಚಂಗಿಲ್ಲ.
ಇಲ್ಲ.
ಪರಮಾತ್ಮ ಅಂತ ಹೋಗ್ಬೇಕಾದ್ರ ಕುಂಕುಮ ಹಚ್ತಾರ.
ಹೌದಲ್ಲ.
ಮಾ ದೇವ್ರು ಒಬ್ಬ ಇದ್ದಂದ್ರ ಇವಂಗ್ಯಾಕ ಕುಂಕುಮ ಐತಿ, ಇವಂಗ್ಯಾಕಿಲ್ಲ?
ಇಲ್ಲ.
ಖರೆ ಐತಿ ಅಂತ ಪಟಾಕಸಿನ ಹಚ್ಚಲಾತ್ತಾರ ನೋಡ ಕಡೆ.
ಏ, ನಮ್ಮ ಅಣ್ಣ ಹಚ್ಚಲತ್ತಲ್ಲ.
ಹಾ, ನಡೀರಿ.
ಹಾ.
ಅದನ್ನ ಕೇಳತ್ತೀನಿ ಅಪ್ಪನ.
ಹಾ. ನೀ ಗಪ್ಪ ತಮ್ಮ.
ನೀ ಸುಮ್ ಕುಂಡ್ರಲ್ಲ ಸಬ.
ಪಿರ್ಸವ.
ನೀ ಗಪ್ಪ ಕುಂಡ್ರ, ಹಿಂದಾಗಡೆ ಇವ್ರು ತೆಗಿತಾರ ಮಾತು ಜಗಳ.
ಹಾ, ಹೆಂಗೈತೆ ಅದ? ಹಾ.
ಬನ್ನೂರ ಊರ
ನೀವಳ
ಅಲ್ಲಿ ನಾಗೇಶ
ಯಾವ ಮ್ಯಾಳ ಏಯಾಗ ಗಾಗಿಯಾಗ ಗೇಯ.
ಪತಿಗೆ ಮಾಡಿ ಪತ್ತೆ ಗರ್ಭ
ಹೌದು.
ಬೆಳಕ ಬಿದ್ದಂಗ ಚಂದ್ರನ ಜ್ಯೋತಿ.
ನಿರಾಕಾರ ನಿರಗುಣ ಜಗದ ಶಕ್ತಿಯಾಗಿ ಆಗಿ ಆ.
ಆದಿ. ಕ್ಯಾಲಿ ಏನ್ ಹಾಡ್ಯಾರಿ?
ಹಾ, ಕ್ಯಾಲಿ ಒಂದು ಹಾಡೇನ್ರಲ್ಲ.
ಮಡದಿ ಇಲ್ಲದ ಮಗನೊಂದು ಹಡದೇನು, ಮೋಕ್ಷಕ್ಕ ನಡದೇನು.
ಹೌದ. ಹೌದು.
ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟೋದು ಬಿರಿ ಐತಿ, ನಾ ಇಲ್ಲದ ಹಡದತ್ತಿ.
ಹೌದಲ್ಲ, ಅಲ್ಲೇನು ಹಿಡಿತಾನ?
ಇವ ಆ ದಗದು ನಿಂದ ಅಲ್ಲ, ಯಾಕಂದ್ರ ಗಡಿಗಿದ್ದಾಗ ಅಡಿಗೆ, ಗಡಿಗೆನ ಇರ್ಲಿಕ್ಕ ಅಡಿಗೆ ಮಾಡ್ಲಕ್ ಬರಂಗಿಲ್ಲ.
ಅಡುಗ ಆಗುದಿಲ್ಲ. ಅಡಿಗೆ. ಬರುದಿಲ್ಲ.
ಮೊದಲ ಗಡಿಗೆ ಬೇಕ, ಆಮ್ಯಾಲ ಜ್ಞಾನ ಅನ್ನುವಂತ ಅಡಿಗೆ ಬೇಕ.
ಹೌದು.
ಆಯ್ತು, ಹಿಂದಾಗಡೆ ಎಲ್ಲ ಈ ಜನರಿಗೆ ನೀಡ್ಬೇಕಾಗ್ಯದ.
ಹೌದು ಹೌದಿವ.
ಅದಕ್ಕ ನೀ ಮಡದಿ ಇಲ್ಲದ ಮಗನೊಂದ ಹಡದೇನೋ, ಮೋಕ್ಷಕ್ಕ ನಡದೇನೋ ಅಂತ ಹೇಳತ್ತೀವಿ.
ಹಾ.
ಹೇಳ, ಯಾಕ್ರಿ ಅಂತ ಬರೀ ಯಾಕ?
ಮಡದಿ ಇಲ್ಲದ ಮಗ ಯಾರ?
ಯಾರ್ರಿ?
ಒಂದ ಗುರುವಿಗೆ ಒಂದ ಶಿಷ್ಯನ ಮಡದಿ ಇಲ್ಲದ ಮಗ ಆಗ್ತಾನ.
ಕರೆ ಐತ್ಲ.
ಅದನ್ನ ಬಿಟ್ಟ ಮಡದಿಲ್ಲದ ಮಗ ಆಗ್ಲಕ್ಕ ಬರಂಗಿಲ್ಲ.
ಹೌದ.
ಪ್ರತಿ ಒಂದ ಮಾನವಗ ಮಡದಿ ಬೇಕನ.
ಬೇಕಲ್ಲ.
ಆ ಮಡದಿ ಇದ್ದಾಗನ ನಿನ್ನಂತದೊಂದು ಗಡದ್ಯಾ ಬರ್ತೈತಿ ಹೊರಗ.
ಇಂಥ ಕೀಡಿ ಹುಡ್ತೈತಿ.
ಮಡದಿನ ಇರ್ಲಿಕ್ಕ ನೀ ಎಲ್ಲಿದ ಬರ್ತಿದ್ಯೋ ನನ್ನ ಕಾಲಾಗಿನ ಕರ.
ಎಲ್ಲಿ ಬರ್ತಿದ್ರು ಕೊಣಗರ?
ಕೊಣಗರ.
ಕೊಣಗರ.
ಆ ಒಡ ದುರ್ಗನ ಮುಂದೆ ಹಲಾಲ ಮಾಡ್ಬೇಕತ್ತಿ ನಿಂದ.
ಆ ಮೂರು ಮಂದಿನ ಕಡಿಬೇಕಾಗೈತಿ.
ಅದಕ್ಕ ನಮ್ಮ ಕಣದಾಳ ಲಕ್ಷ್ಮಣ ಮಾಡೋದಾಗದು ಹೆಂಗಾಗ್ಲಕತ್ತದ ಗೊತ್ತೇನಿಪ್ಪ?
ಹೆಂಗವ?
ಕಣದಾಳ ಲಕ್ಷ್ಮಣ ಅಂತ ಒಂದ್ ಅಗದ ಮಾಡಿದತ್ರಿ.
ಏನ್ ಮಾಡಿದ?
ಹಾದಿ ದಂಡಿ ಹೊರ ಕಡೆ ಕೂತಿದ್ದತ್ತ.
ಹಾ, ಕೂತಿದ್ದ.
ಬೈಲ ಕಡೆ ಕೂತಿದ್ದ.
ಹೌದ.
ಅದು ಹಂಗ ಕೂತಿದ್ದಿಲ್ಲ.
ಹೆಂಗ್ ಕೂತಿದ್ದ?
ಮ್ಯಾಲ ಕಡ್ಲಿ ಕಾಳು ಹಾಕುತ್ತಿದ್ದ, ತೆಳಗ ಬಿಡ್ತಿದ್ದ.
ಹಾ, ತಳಗ್ ಬಿಡ್ತಿದ್ದಿಲ್ಲ.
ಬಿಡ್ತಿದ್ದ ಅಂದ್ರ ತಿಳ್ಕೊರಿ, ಬಾಳ ಹೊಡೆದು ಹೇಳಲ್ಲ.
ಹೌದು ಹೌದು ಹೌದು.
ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದ, ತೆಳಗ ಹಾಕುತ್ತಿದ್ದ.
ಹಾಕ್ತಿದ್ದ.
ನಿನ್ನಂತ ಶಾನ್ಯ ಮನುಷ್ಯ ಇದ್ದ.
ಆ ನಮ್ಮ ಸೂರ್ಯನ ಮಾಸ್ತರ್ ಅಂತವ.
ಅವಂದ.
ಏನಂತ?
ಏ ತಮ್ಮ, ಹಿಂಗ್ಯಾಕೋ?
ಹಾ. ಹಂಗ್ಯಾಕ?
ಒಂದು ತಿನ್ನೋದ್ರೆ ಮಾಡ, ಒಂದು ಹಾಕುದ್ರೆ ಮಾಡ.
ಮಾಡ. ಹೌದು.
ಅವಾಗ ಇವ್ಯಾನ ಬೇಕು?
ಏನಂತ ಲಕ್ಷ್ಮಣ?
ಹಲೋ ಕಾಕ, ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳುದಲ್ಲ ಅಂದಿವು.
ಹಾ. ಹಾ, ದಮ್ ದಮ್ ಬೀಳುದಿಲ್ಲ.
ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳುದ.
ಹಾ. ಬೀಳುದಿಲ್ಲ.
ಅವ ಮತ್ತ ಹೊಳ್ಳಿ ಅಂತ ಅವ ಶಾನೆ ಇದ್ದ ಮನುಷ್ಯ.
ಹೌದು, ನನ್ನಂತವ.
ಹಿಟ್ಟ ಬೀಳಕ್ ಹತ್ತೈತಿ ಲಕ್ಷ್ಮಣ.
ಹೌದು.
ಖರೆ.
ಸಣ್ಣ ಇಲ್ಲ.
ಯಾಕೋ ದಮ ದಮ್ ಬೀಳ ಐತಿ.
ಹೌದು.
ಇನ್ನೇమి ತಿರು ಹಾಕು, ಇನ್ನೇమి ಸಣ್ಣ ಬೀಳು.
ತಳಗೆ ತಗೊಂಡು ಮ್ಯಾಲ ಹಾಕ.
ಸಣ್ಣ ಬೀಳುತಕ ಹಾಕುದ್ರಲ್ಲ ಮತ್ತೆ.
ಹೌದಿಲ್ಲ.
ಕರೆಂಟ್ ಬಿಲ್ ಬರ್ತೈತಿ, ಏನೈತಿ?
ಏನೂ ಇಲ್ಲ.
ಸೊ ಮತ್ತೆ ಹಂಗ ತಿರುವುದು ತಿರುವುದು.
ಹೌದು ಹೌದು ಹೌದು.
ಅದಕ್ಕ ಇದು ನೀ ಮಾಡೋದಾಗದ ಹಿಂಗಾಗ್ಲಕತ್ತದಪ್ಪ.
ಹಾ. ಹೌದು.
ಅದಕ್ಕೆ ಈಗೇನ್ ಹೇಳ್ಬೇಕಾಗೈತಿ?
ಏನಂತ್ರಿವಾ?
ಗಡಿಗೆ ನಡಿಗೆ ಉಂಡ ಬಳಕನ ಎಲ್ಲ ಆಗೈತಿ ಅನ್ನುವಂಥದ ಮಾತು ಹೇಳ್ಬೇಕಾಗೈತಿ.
ಆ ಹೇಳ್ರಿವಾ ಹೋಲಿ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದ ಜಗವೆಲ್ಲ
ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಮಗ.
ಈ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ, ಹುಡುಗ ನೀನು ಹೊಡಿಯಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗನೇ ನೋಡಲಿಲ್ಲ, ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಗಡಿಗೆ ನಡಿಗೆ ಉಂಡದ ಕೇವಲ, ಗಡಿಗೆ ನಡಿಗೆ ಉಂಡದ ತ್ರಿಶೂಲ.
ಕೇವಲ, ಗಡಿಗೆ ನಡಿಗೆ ಉಂಡದ ತ್ರಿಶೂಲ.
ಗಡಿಗೆ ನಡಿಗೆ ಉಂಡದ ಕೇವಲ,
ಗಡಿಗೆ ನಡಿಗೆ ಉಂಡದ ತ್ರಿಶೂಲ.
ಏ ವಿಷ್ಣು ಹೊತ್ತನು
ಗಡಿಗೆ ಬಾಣೋಲ,
ಬ್ರಹ್ಮ ನಾಲಿಗೆ
ಗಡಿಗೆ ಕೊಂಡಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಈ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಗಡಿಗೆ ಉಂಡದ ಜಗವೆಲ್ಲ, ಹುಡುಗ ನೀ ನೋಡಿಲ್ಲ, ಹುಡುಗಿಯ ನಡಿಗೆ ಉಂಡದ ಜಗವೆಲ್ಲ.
ಏ ಏ, ಏ, ಗಡಿಗೆ ನಡಿಗೆ ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾರು
ಹೊಟ್ಟೆ ಇಲ್ಲ.
ಏ.
ಅವನಿಗೆ ಕಣ್ಣೇ ಇಲ್ಲ.
ಹಾ.
ಜರ ದಮ್ಮ.
ಹಾ, ನಾವ್ ಸಂಘ.
ಬೋಲೋ.
ಅದೇ ರೀತಿಯಾಗಿ ಶಿವಪ್ಪ ಕಕ್ಕ ಅವರು ಪೂಜಾರಿ ನಮ್ಮ ಬಿಸನಾಳ ಗ್ರಾಮದವರು ಇವರಾದ್ರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಹುಡುಗ ತಂಗಿ.
ಅದಕ್ಕೆ ಏನು ಹೇಳ್ತಾರೋ?
ಏನಂತ ಹೇಳ್ತಾರೆ ಇವ?
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹೌದು, ಹೌದಲ್ಲ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ.
ಹುಟ್ಟೇ ಇಲ್ಲ.
ರೊಕ್ಕ ತಗೋ ಮೊದಲು ಬಿಡಂಗಿಲ್ಲ. ಹುಡುಗ ನೀನು ನೋಡಿಯಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗನೇ ನೋಡಲಿಲ್ಲ, ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಹೊಟ್ಟೆ ಇಲ್ಲ.
ಹುಡುಗಿ ಗೊಡಿಗೆ ಯಾರ ಬಿಟ್ಟೇ ಇಲ್ಲ, ಗುಡಿಗೆ ಬಿಟ್ಟ ಯಾವ
ಹೊಟ್ಟೆ ಇಲ್ಲ. ಹೌದಾ?
ಏ ಗಡಿಗೆ ಇಲ್ಲದ ಅಡಿಗೆ
ಹೊಟ್ಟೆ ಇಲ್ಲ.
ಗಡಿಗೆ ಇಲ್ಲದ ಅಡಿಗೆ
ಹೊರ ಹೊಂಟಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ, ಮಗ.
ಈ ಗಡಿಗೆ ಅಡಿಗೆ ಉಂಡದ ಜಾಗವೇ ಅಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಾಗವೇ ಅಲ್ಲ. ಹುಡುಗ ನೀನು ಹೊಡೆಯಲ್ಲ, ಗಡಿಗೆ ನಡಿಗೆ ಉಂಡದ ಜಾಗವೇ ಅಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ,
ಏನ್ ಹೇಳತ್ಯಾರು?
ಏನಂತ ಹೇಳ್ತಾರೆ ಇವ?
ಒಟ್ಟ ಗಂಡ ಇದ್ರ ನಮ್ಮ ಮಕ್ಕಳಾಗ್ತಾವ, ಇರ್ಲಿಕ್ಕ ಆಗಂಗಿಲ್ಲ ಅನ್ನೋ ಲೆಕ್ಕ ಬಂದದ್ರ ನಮ್ಮ ಕಣದಾಳ ಗಂಡಂದು.
ಹೌದು, ಕಲ್ಲ ಅಂದ.
ಹಂಗಿರಂಗಿಲ್ಲಪ್ಪ ಲಕ್ಷ್ಮಣ, ನಿನಗ ಭ್ರಮೆ ಬಡದದ.
ಹೌದು, ಕಾಮಡಿ ಐತಿ ಇವಂಗ.
ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವ, ಗಂಡ ಇದ್ರ ಅಷ್ಟ ತಾಯಂದ್ರ ಆಗ್ತಾರ ಅಂತ ಹಿಂಗೇನಿಲ್ಲ.
ಇಲ್ಲ.
24 ತಾಸ ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ. ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳ ಮಾಡ್ಯಾನ ನಾವು ನಿನ್ನ ಪರಮಾತ್ಮ?
ಇಲ್ಲ.
ಬ್ರಹ್ಮನ ಮಗಲಾಗ 24 ತಾಸದಾಳ ಸರಸ್ವತಿ.
ಹೌದಲ್ಲ.
ಕೂಟ ಕೊಟ್ಟ ಮಕ್ಕಳ ಮಾಡ್ಯಾನ?
ಇಲ್ಲ.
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 ಅದೇ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ.
ಅದಾಳ.
ಕೂಟ ಕೊಟ್ಟ ಆಗ್ಯಾವ ಏನು ಮಕ್ಕಳು?
ಮಾತಮ್ಮ.
ಅದೇ ರೀತಿಯಾಗಿ ನಿಂಗಪ್ಪಣ್ಣವರು.
ಕರ್ಲಿಂಗ.
ಕರ್ಲಿಂಗ.
ಹೌದು.
ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 21 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಹುಡುಗ ತಂಗಿ.
ಅದಕ್ಕ
ಏನಾಯ್ತವ್ವ?
ಮೂರು ಮಂದಿ ಗಾಂಡ್ರ ಅದಾರ ಮಗಲಾಗ ಕರೆ, ಮೂರು ಮಂದಿ ಹೆಂಡ್ರಿಗೆ ಕೂಟು ಕೊಟ್ಟು ಮಕ್ಕಳಾಗಿಲ್ಲ, ಮಂತ್ರಪಿಂಡದಿಂದ ದುನಿಯಾ ಆಗ್ಯಾವ.
ಹೌದು, ಹೌದಲ್ಲ.
ಗಂಡ ಇದ್ರ ಮಕ್ಕಳಾಗ್ತಾವಂದಿ.
ಹಾ, ಅಂದನ್ರಿ.
ಗಂಡ ಇರ್ಲಾರ್ದ ಟೈಮ್ದೊಳಗನ ಮತ್ತ ಕೂಸಿನ ತಯಾರು ಮಾಡಿ ಜಗಕ್ಕನ ಅಂತ ಮಗನ ಬೆಳೆಸ್ಕೇಸಿಂದ ತಾಯಿ ಅನಸ್ಕೊಂಡಿಲ್ಲನ?
ಹೌದಲ್ಲ.
ಆದಿಶಕ್ತಿ ಪಾರ್ವತಿ.
ಹೌದು, ಹೌದ್ರಿ.
ನಿಮ್ಮ ಅಪ್ಪ ಹೋಗಿದ್ದ ತಿರುಗಾಡ್ಕೋತ ತ್ರಿಲೋಕ ಸಂಚಾರ ಮಾಡುತ್ತ.
ಹೋಗಿದ್ದಲ್ಲ ಯವ್ವ.
ಗಜಾಸುರ ದೈತ್ಯನ ಯುದ್ಧ ಮಾಡ್ಲಾಕ ಹೋದಂತ ಟೈಮ್ ಅದೊಳಗ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳ ಮೂರ್ತಿನ ತಯಾರು ಮಾಡಿ ಗಂಡ ಇರ್ಲಾರ್ದನ ತಯಾರು ಮಾಡಿ ಇಳಿದನ.
ಹೌದು. ಹೌದು, ಹೌದಲ್ಲ.
ಇದಕ್ಕೆ ಯಾವ್ರಿ ಅಪ್ಪ ಗಂಡ ಇದ್ದನ?
ಇವೆಲ್ಲ ಅಪ್ಪ ಬರ್ತಾನ ಅವಾಗ.
ಸ್ವತಃ ಅಪ್ಪ ಯಾವ್ದ ಅನ್ನೋದು ಗೊತ್ತಿದ್ದಿಲ್ಲ. ಅಪ್ಪನ ಮಾರಿ ನೋಡಿಲ್ಲಿ ಯಾವ್ದು ಏನೋ ಗೊತ್ತಿಲ್ಲ ತಿತ್ತಿದ.
ಹೌದು, ಹೌದಲ್ಲ.
ಗೊತ್ತಿಲ್ಲ ಅಂದದಕ್ಕಾಗಿ ಶಿರಾಛೇದನ ಮಾಡಿ ಮುಂದೆ ಆನಿರುಂಡ ಹಚ್ಚಿದ ಬಳಿಕ ಗಣಗಳ ಪತಿ ಗಣಪತಿ ಈ ಕಡೆ.
ಲಂಬೋದರ.
ಲಂಬೋದರ, ಏಕದಂತ, ವಿಘ್ನ ಹರಿತ.
21 ನಾಮ.
ಆದಾತು ಇದಾತು ಈ ಕಡೆ ಸುದ್ದಿದ.
ಈ ಕಡಿದಿಲ್ಲ.
ಇದು ಅಲ್ಲದ.
ಮತ್ತೇನ್ರಿ?
ಇನ್ನು ಮಕ್ಕಳಾಗ್ತಾವ ಮಕ್ಕಳಾಗ್ತಾವ ಬರೇ ಗಂಡ ಇದ್ರ ಅಂತ ಹೇಳ್ತಿ.
ಹಾ, ಹೇಳೇನ್ರಲ್ಲ.
ನಾ ಎಲ್ಲ ಗಂಡ ಬಂದ ಬಳಕ ಮಕ್ಕಳಾಗತ್ತಾವ ಅಂತ ಹೇಳ್ತಿ ತಮ್ಮ, ಹಂಗೇನಿಲ್ಲ.
ಇಲ್ಲ.
ಎಷ್ಟೋ ಮನಿ ಒಳಗ ಹುಡುಗ ಹುಡುಗಿ ಲಗ್ನ ಆದ ಬಳಕ 3 ವರ್ಷ ಆಗ್ಲಿ, 4 ವರ್ಷ ಆಗ್ಲಿ, 5 ವರ್ಷ ಆಗ್ಲಿ, 10 10 ವರ್ಷ ತನಕ ಮಕ್ಕಳಾಗಿಲ್ಲ.
ಹಾ. ನನಗ ಆಗಿಲ್ಲ.
ಹಾ?
ಖರೆ, ನನಗ ಆಗಿಲ್ಲ.
ಖರೆ ಅದ ಮಾತ.
55 ವಯಸ್ಸು ನೋಡುದು ಇನ್ನ ಮಕ್ಕಳಾಗಿಲ್ಲ ನನಗ.
ಅದಕ್ಕ ಹೊಸೂರೇ ಎಟ್ಟು ದೇವರೆಲ್ಲ ಡಬ್ಬಿದ್ದಾವತಿ.
ದೇವ್ರ ಡಬ್ಬಿದ್ದಾವ. ಡಬ್ಬಿದ್ದಾವ, ಏನ್ ಮಾಡ?
ಕರೆ ಐತಿ.
ಅದಕ್ಕ ಮಕ್ಕಳಾಗ್ತಾವ ಗಂಡಿದ್ರ ಅಂತ ಹೇಳಿ ನಮ್ಮ ಮಾಡ್ಬೇಕಾಗಿತ್ಲ ಅಲ್ಲಿ ಮೂರ್ ಮೂರ್ ವರ್ಷ ಗಪ್ಪ ಅದಾವ.
ಹೌದು. ಹೌದಲ್ಲ. ಅಲ್ಲೇನ್ ಮಾಡ್ತಾರೋ?
ಅದು ಹೆಂಗ?
ಹೆಂಗಿವ?
ಈಗ ಮರ್ಮ ಬ್ಯಾರೆ ನಡ್ದತಿ ಅದು.
ಈಗ ಹೆಂಗ್ರಿ?
ಜರ್ ಕರ್ತ್ 3 ವರ್ಷ 4 ವರ್ಷ ಆತ ಮಕ್ಕಳಾಗಲಿಕ್ಕಂದ್ರ ಮನ್ಯಾಗ ಹಿರಿಯರ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರ ಹಿರಿಯರು?
ಅಲ್ಲ, 4 ವರ್ಷ ಆತು ತಮ್ಮ ಲಗ್ನ ಆಗಿನ ಮಕ್ಕಳಾಗಿಲ್ಲ, ದೇವ್ರ ಹರಿಕೆದು ಉಳ್ದತ್ತೆ ನೋಡ್ರಿ.
ಹ. ನೋಡ್ರಿಪ್ಪ.
ಅಂದಾಗ ದೇವ್ರ ಹರಿಕೆ ಆತ, ಬಾನ ಆತ, ಬತ್ತಿ ಆತ, ಊದಾತ, ದೀಪ ಆತ, ಎಲ್ಲ ಮುಗಿತ.
ಎಲ್ಲ ಮುಗಿದಲ್ಲ.
ಅನ್ಕೋಟಿಗೆ 5 ವರ್ಷ ಆತ ಅಂದ್ರು ಆಗ್ಲಿಕ್ಕಂದ್ರ ಮನ್ಯಾಗ ಹಿರಿಯರು ಇನ್ನೊಂದು ಮಾತು ಹೇಳ್ತಾರ.
ಆಯ್ತಲ್ಲ. ಏನ್ ಮಾಡ್ತಾರೆ ಇವ? ಏನಂತ ಹೇಳ್ತಾರ ಹಿರಿಯರು?
ನೋಡು, ದೇವರದಿಂದ ಎಲ್ಲ ಆದ್ರೂ ಮಕ್ಕಳಾಗವಲ್ವ.
ಆಗೋಲ್ಲ.
ಮತ್ತ ಕಾಮದಂತ ಒಂದು ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಬರೋಗ್ರು, ಯಾರ ತಕ್ಕ ಫಾಲ್ಟ್ ಐತಿ ಆದ್ರೆ ತಿಳಿತೈತಿ.
ಹೌದು, ಹೌದಲ್ಲ.
ದೇವರದಿಂದ ಮಾಡ್ರ ಮಕ್ಕಳಾಗವಲ್ವ, ದವಾಖಾನಿಗೆ ಹೋಗಿ ಬರೋಗ್ರಿ.
ಆಗೋಲ್ಲ. ಹೌದಲ್ಲ.
ಆತ ಹೆಣ್ತಿನ ಕರ್ಕೊಂಡು ಹೋದ ಕಣದಾಳ ಲಸ್ಮು ದೊಡ್ಡ ಬಿಜಾಪುರ ಪೇಟಿ.
ಹಾ, ಹೋದಲ್ಲ ಬಿಜಾಪುರ ಪೇಟಿ.
ಹೆಣ್ತಿನ ಕರ್ಕೊಂಡು ಹೋದ ಬಳಕ ಅಟ್ಟು ಬಾಡಿ ಸ್ಕ್ಯಾನ್.
ಹಾ, ಆಯ್ತಲ್ಲ.
ಹೆಂಗ?
ಹೆಂಗ್ರಿ?
ಹೆಬ್ಬಟ್ಟು ತುದಿ ಹಿಡ್ಕೊಂಡು ನೆತ್ತಾಗಿನ ಪುಚ್ಚ ತಕ ಅಟ್ಟು ಸಟ್ಟು ಎಲ್ಲ ಚೆಕ್ ಮಾಡ್ತಾರೆ ಮಿಷನ್ದಾಗ ಹಾಕಿ.
ಹೌದಲ್ಲ.
ಚೆಕ್ ಮಾಡಿದ ಬಳಕ ಡಾಕ್ಟರ್ ಹೇಳ್ತಾಳ ಒಳಗ್ ಕರ್ರದ,
ಏನಂತ ಹೇಳ್ತಾರೆ ಡಾಕ್ಟರ್?
ಲಕ್ಷ್ಮಣ, ಈ ಕಡೆ ಲಕ್ಷ್ಮಣ
ಹಾ. ಈ ಲಕ್ಷ್ಮಣ ತಮ್ಮ, ನೀ ಸುಮ್ಕೊಂಡ್ರ ಅಜ್ಜಾಗ ಮುಟ್ಟಬೇಡ.
ಕರೆ ಆ ಕಡೆ ಅಜ್ಜ ಮುಟ್ಟಬೇಡ ನೀವು, ಒಟ್ಟು ತಾಪ ಆಗ್ತೈತಿ ಅವಂಗ ಕಮ್ಮ ಹಾಡ ಕೇಳತ್ತೇನ.
ಇಲ್ಲ. ಹೌದು.
ಅದಕ್ಕ ದೊಡ್ಡ ದವಾಖಾನಿಗೆ ಹೋದ ಬಳಕ ಏನೋ ಹಾಕಿದ ಡಾಕ್ಟರ್ ಹೇಳ್ತಾಳ, ನೋಡಪ್ಪ ಎಲ್ಲ ಬಾಡಿ ಸ್ಕ್ಯಾನ್ ಮಾಡೀನಿ, ಇಬ್ಬರದು ಚೆಕ್ ಮಾಡೀನಿ, ಮಕ್ಕಳು ಆಗ್ತಾವ ಇಲ್ಲ ಅನ್ನಂಗಿಲ್ಲ, ಮಕ್ಕಳ ಕೊಡ್ತನು ಖರೆ, 3 ತಿಂಗಳು ನಮ್ಮಲ್ಲಿ ಕೋರ್ಸ್ ಮಾಡ್ಬೇಕು ನೀವು.
ಹಾ, ಹಾ. ಏನಾದ್ರಿ? ಹಾ. ಹೌದು ಹೌದು. ಹಾ.
ಎದಕ್ಕ?
ಎದಕ್ರಿ?
ಮಕ್ಕಳಾಗಲಾಕ.
ಹಾ ಹಾ.
3 ತಿಂಗಳು ನಮ್ಮಲ್ಲಿ ಕೋರ್ಸ್ ಮಾಡ್ಬೇಕಂದಾಗ ಅದು ಹೆಂಗ?
ಹೌದು. ಹೆಂಗ್ರಿ?
ನೀವು 3 ತಿಂಗಳು ಬಿಡದ ಇಲ್ಲಿ ದುಡ್ಕೋಬೇಕ.
ಹೌದು, ಕಂಟಿನ್ಯೂ ಬರ್ಬೇಕು.
ಬಾಲ ಏನಾತ
ಹೌದು.
ಇಲ್ಲ, ಅದಲ್ಲ ತಮ್ಮ.
ತಮ್ಮ ಈಗ ಹೊಸವಾಗಿ ಬಂದ ನಾವು. ಅದಕ್ಕ 3 ತಿಂಗಳು ನಮ್ಮಲ್ಲಿ ಕೋರ್ಸ್ ಮಾಡ್ಬೇಕಂದಾಗ ಅಲ್ಲಿ ಒಂದ್ ಅಗದ ಆತತ್ರಿಪ.
ಏನಾಯ್ತು? ಏನಾಯ್ತೇವ?
3 ತಿಂಗಳ ಆಕೆ ಹೆಂಡತಿ ಸುಮ್ಮ ಕುಂಡ್ರಲಿಲ್ಲ ಅವಾಗ.
ಏನ್ ಮಾಡ್ತಾಳು?
ನಾನಾದಕ್ಕೆ ಬೆರಿಕಿದಳಕಿ.
ಹೌದು.
ಆಕೆ ಅಂದಳು, ಏ ಮೇಡಮ್ ಅಂದಳಕಿ, ಸಿಸ್ಟರ್ ಅಲ್ಲ ಮೇಡಮ್.
ಹಾ ಹಾ. ಹಾ, ಸಿಸ್ಟರ್. ಹಾ, ಮೇಡಮ್. ಹೌದು.
ಮೇಡಮ 3 ವರ್ಷ ಆತು ಕೊಡ್ಲಾತೇನು ಇವ ಕೋರ್ಸ್,
ಹಾ ಹಾ. ಹೌದಲ್ಲ, ಕೊಡ್ಲಕತ್ತಾನ.
ಇವಂಗ ಮಕ್ಕಳ ಮಾಡೋದಿಲ್ಲ, 3 ತಿಂಗಳು ನೀನು ಕೋರ್ಸ್ದಾಗ ಏನಾಗ್ತಾವ ಅಂದಳಕಿ.
ಹೌದು, ಹೌದಲ್ಲ ಜಾನಕಿ.
ಚೆನ್ನಾಗಿದ್ದಳಕಿ.
ಹಾ, ವಿದ್ಯಾಶ್ರೀ ಗತೆ.
3 ತಿಂಗಳ ನೀ 3 ತಿಂಗಳ ಮಕ್ಕಳಾಗ್ತಾವ ಕೋರ್ಸ್ ಮಾಡ್ರ ನಮ್ಮಲ್ಲಿ ಅಂತ ಹೇಳ್ತಿ.
ಹೌದ.
3 ವರ್ಷ ಆತು ಕೋರ್ಸ್ ತಗೊಳತಿ, ಇನ್ನತನ ಆಗವಲ್ಲು.
ಕೌದಿ ಹರದ ಮೂಲ್ಯ ಬಿದ್ದಾವ ಕ್ಯಾಬಿನಿ.
ಅಂದಾಗ ಅವಾಗ ಅಂದಳಕಿ, ಇಲ್ಲ ತಂಗಿ, ಹಂಗಿರಂಗಿಲ್ಲ.
ಹಾ, ಅವಾಗ ಏನೈತೆ? ಹಾ. ಹೌದು.
ಒಟ್ಟ 3 ತಿಂಗಳು ಅದು ಹೆಂಗ?
ಹೆಂಗ?
ನಮ್ಮಲ್ಲಿ 15,000 ರೂಪಾಯಿದು ಒಂದೊಂದು ಟ್ಯೂಬ್ ಅದಾವ.
ಅದಾವಲ್ಲ.
ಅವ ಟ್ಯೂಬ್ ಯೂಸ್ ಮಾಡ್ರಿ ಅಂದ್ರ 3 ತಿಂಗಳನ್ಯಾಗ ಅಂದ್ರ ಫಿಕ್ಸ್ ನೀ ತಾಯಿ ಆಗತಿ, ಅವ ಅಪ್ಪ ಆಗತಾನ.
ಹೌದು. ಹೌದು, ಹೌದಲ್ಲ.
ಅವ ಇವನ ಏನಂದಾನ ಗೊತ್ತೇನ್ರಿ ಅವ?
ಏನಂದ ಲಕ್ಷ್ಮು?
ಮೇಡಮ್, 15 ಯಾಕ್ರಿ?
ಹಾ. ಹಾ.
20 ತಗೋರಿ.
20,000 ತಗೋರಿ.
ಖರೆ ನನ್ನ ಮಕ್ಕಳಾಗಬೇಕ.
ಹೌದು, ಹೌದಲ್ಲ, ಅಪ್ಪ ಆಗ.
ಇವ್ರ ಹೆಂಗ?
ಹೆಂಗ್ರಿ?
ಅದು ಮೇಡಮ್ ಅತ್ತಾಳ ಅಟಕ ಬಿಡಂಗಿಲ್ಲ.
ಇಲ್ಲ.
ಏನಂತ ಹೇಳಿ?
ಏನಂತ ತಂಗಿ?
ಏ ತಮ್ಮ, ಏನೋ ನಿಂದ ತೆಗೆದ ಕಿಸಿಂದನ ನಿನ್ನ ಹ್ಯಾಂತಿ ಗರ್ಭದಾಗನ ಲೀಕ್ ಮಾಡ್ತೀವ ಖರೆ.
ಹಾ.
ಹೌದು ಹೌದು.
ಏನೋ ಆದ್ರ ಹಂಗ.
ಹಂಗ.
ಆಗ್ಲಿಕ್ಕಂದ್ರ ಹಿಡಿದಿಟ್ಟದೀವ ಫ್ರೀಜಿನಾಗ ಹಿಂದ ಉಳ್ದ ಅವು ಬೇರೆ ಅವು ಮಾತು.
ಜರ್ಸಿ.
ಹಂಗಲ್ಲ ಅಂದಾಗ ಇವೇನಂದಾನ ಗೊತ್ತೇನ ಅವಾಗ?
ಹೌದು. ಏನಂತಾನ?
ಸಿಕ್ಕ ಯಾರ್ದಕ್ಕಿರುವತ್ತೆ ಫೋಟೋವನ್ನ ಅಂದಿದ್ರ ಸಾಕ್ರಿ ಅಂದ ನೀವು. ಹಂಗ ಯಾರದ್ರೆ ಸಿಕ್ಕಾದ ಮೇಲೆ ನಿಮ್ ಫೋಟೋ ಹಾಕೊಂಡು ತಿರುಗಬೇಡ್ರಿ.
ಹಂಗ
ಅಪ್ಪ ಆಗ್ಬೇಡ್ರಿ.
ಹಾ, ಹಂಗ ಎಷ್ಟೋ ಮಂದಿ ಮನ್ಯಾಗ ಹೆಣ್ಮಕ್ಳಿಗೆ ಮಕ್ಕಳು ಇಲ್ಲ ಅಂತೇಳಿ ಒಂದೊಂದ ಪಟ್ಟಾಗಿ ಮನ್ಯಾಗ ಅಳದು ಕರಿದು ಮಾಡ್ಲತ್ತೇವ್.
ಹೌದ.
ಇನ್ನತನ ಆಗಿಲ್ಲ.
ಆಗಿಲ್ಲಲ್ಲ.
ನೋಡುನು, ನಾ ಬಟ ಗಂಡಿದ್ರ ಮಕ್ಕಳಾಗ್ತಾವ ತಿಳ್ಕೊತ ಬಂದದಿ.
ಹೌದು.
ಅದಕ್ಕೆ ಸಣ್ಣದ ಗುರುನುಡಿ ಹಾಕಿ ಕೊಟ್ಟು ಬಿಡಿ, ಹೋಗ್ಲಿ.
ಹಾ, ಹೋಗ್ಲಿಲ್ಲ. ಬೋಲೋ.
ಬಸಲಿಂಗಪ್ಪ ಕಾಕಾರೋಜಿ ಅವರು ಇವರಾದರೂ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಹೊಲಗು ಹೊಲಗು ತಂಗಿ. ಹಾ.
ಗಡಿಗೆ ನಡಿಗೆ ಹೊಂಡದ ಜಾಗವೆಲ್ಲ, ಈ ಹುಡುಗಿಯ ಅಡಿಗೆ ಹೊಂಡದ ಜಾಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಹೊಂಡದ ಜಾಗವೆಲ್ಲ.
ಹುಡುಗನೇ ನೋಡಲಿಲ್ಲ, ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ. ಹಾ, ಮಗ.
ಇದೇ ಗಡಿಗೆ ಆಗೈತಿ ನವಖಂಡ ಇದೇ ಗಡಿಗೆ ಆಗೈತಿ
ಎಲ್ಲ. ದಶಗಣ ಎಲ್ಲ.
ಇದೇ ಗಡಿಗೆ ಆಗೈತಿ ನವಖಂಡವೆಲ್ಲ.
ಇದೇ ಗಡಿಗೆ ಆಗೈತಿ ದಶಗಣ ಎಲ್ಲ. ಹೌದುವಾ?
ಏ ಇದೇ ಗಡಿಗೆ ಆಗೈತಿ ಪಿಂಡದ, ಇದೇ ಗಡಿಗೆ ಆಗೈತಿ ಬ್ರಹ್ಮಾಂಡವೆಲ್ಲ.
ಎಲ್ಲ ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ. ಆ ಮಗ.
ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ,
ಇದೇ ಗಡಿಗೆ ಆಗೈತಿ
ಆ ಗಿರಿಯಲ್ಲ. ಇದೇ ಗಡಿಗೆ ಆಗೈತಿ ಈ ಗಿರಿಯಲ್ಲ,
ಇದೇ ಗಡಿಗೆ ಆಗೈತಿ ಆ ಗಿರಿಯಲ್ಲ.
ಏ ಇದೇ ಗಡಿಯಾಗೈತಿ
ಸಾವಳಿಗೆ ಬಾಳ.
ಗೀರ ಕುಡ್ದ ಗಡಿಗೆ.
ಎಂಜಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹಾ.